ಏಯ್, ಎಲ್ಲೋ ಹೆಲ್ಮೆಟ್ ನಿಂದು ಎಲ್ಲಿ? ಬಾಯಲ್ಲಿ ಫೈನ್ ಕಟ್ ಬಾ.
ಸಾರ್, ನಿಮ್ಮ ದಮ್ಮಯ್ಯ ಅಂತೀನಿ ಸರ್, ಬಿಟ್ಬಿಡಿ ಸರ್, ಬೇಗ ಹೋಗ್ಬೇಕಿವತ್ತು.
ಏನೋ ಅಂದೆ ಬೋಳಿ ಮಗನೇ, ಬೇಗ ಹೋಗ್ಬೇಕಾ? ಬೇಗ ಹೆಲ್ಮೆಟ್ ಇಲ್ಲದೆ ಗಾಡಿ ಓಡಿಸ್ತೀಯಾ? ಬಾ, ಕಳಿಸ್ತೀನಿ ಮೇಲೆ ಹೋಗುವಂತೆ ಬಾ.
ಸಾರ್, ನಮ್ಮ ಅಮ್ಮನಾಣೆಗೂ ಸಾರ್, ಬಿಟ್ಬಿಡಿ ಸಾರ್.
ಅದೆಲ್ಲ ಆಗೋಲ್ಲ. ಈಗೇನು ಕೊಡ್ತೀಯಾ ಇಲ್ಲ ಸ್ಟೇಷನ್ ಕರ್ಕೊಂಡು ಹೋಗ್ಲಾ?
ಸಾರ್, ನನ್ನ ಹತ್ರ ಇರೋದು ಇಷ್ಟೇ ಸಾರ್, ಐವತ್ತು ರೂಪಾಯಿ ಅಷ್ಟೇ ಸರ್ ಇರೋದು.
ಏನೋ ಭಿಕ್ಷೆ ಆಗ್ತಿದೀಯಾ ಬೋಳಿ ಮಗನೇ? ಮುನ್ನೂರು ರೂಪಾಯಿ ತಳ್ಳು, ಇಲ್ಲ ಅಂದರೆ ಅಷ್ಟೇ ನೋಡು ನಿನ್ನ ಕತೆ ಇವಾಗ.
ಸಾರ್, ಅಷ್ಟೊಂದು ಎಲ್ಲಿ ಸರ್ ಬರುತ್ತೆ ನನ್ನ ಹತ್ರ?
ನಿನಗೆ ಒಳ್ಳೆ ಮಾತಲ್ಲಿ ಹೇಳಿದ್ರೆ ಬುದ್ಧಿ ಬರಲ್ಲ. ಬಾ ಮಗನೇ, ಅಲ್ಲಿ ಕೋರ್ಟಲ್ಲಿ ಹೋಗಿ ಫೈನ್ ಕಟ್ತಾ ಗೊತ್ತಾಗುತ್ತೆ ಬಾ.
ಯಾಕೋ ಮಗ, ಏನಾಯಿತು, ಇಲ್ಲಿದೆಯಾ?
ಏನಂತ ಹೇಳು, ಈ ಪೊಲೀಸ್ ಬೇರೆ ಹಿಡ್ಕೊಬಿಟ್ಟವ್ರೆ, ಅರ್ಜೆಂಟ್ ಬೇರೆ ಹೋಗ್ಬೇಕಿತ್ತು ನಾನು.
ನೀನೇನು ತಲೆ ಕೆಡಿಸ್ಕೋಬೇಡ, ನಾನಿದ್ದೀನಲ್ವಾ, ನೋಡ್ತಿರು ಏನು ಮಾಡ್ತೀನಿ ಅಂತ. ನಮಸ್ಕಾರ ಸರ್.
ಯಾರೋ ನೀನು? ನಿಂದೇನಲ್ಲಿ ಮಧ್ಯದಲ್ಲಿ ಕಡ್ಡಿ ಅಲ್ಲಾಡ್ಸೋದು?
ಸರ್, ಅವನು ನಾನು ಅವನ ದೋಸ್ತು, ಅವನ ಹತ್ರ ದುಡ್ಡಿಲ್ಲ, ಅದೆಷ್ಟು ಬೇಕಂತ ಹೇಳಿ ನಾನು ಕೊಡ್ತೀನಿ.
ಓಹೋ ಹೋ ಹೋ, ನೀನು ಕೊಡ್ತೀಯಾ? ಸರಿ ಸರಿ, ಐನೂರು ರೂಪಾಯಿ ತಳ್ಳು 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 ಈ ಕಡೆ.
ಸಾರ್, ಆವಾಗಲೇ ಮುನ್ನೂರು ರೂಪಾಯಿ ಅಂತೇಳಿ ಇವಾಗ ಐನೂರು ರೂಪಾಯಿ ಹೇಳ್ತಿದ್ದೀರಾ ಸರ್ ನೀವು?
ಜಾಸ್ತಿ ಮಾತಾಡಿದ್ರೆ ಮುನ್ನೂರು ರೂಪಾಯಿ ಇಲ್ಲ, ಐನೂರು ರೂಪಾಯಿ ಅಲ್ಲ, ಈಗ ಸಾವಿರ ರೂಪಾಯಿ ಹೇಳ್ತೀನಿ, ಏನು ಮಾಡ್ತೀಯಾ?
ಸಾರ್, ನಿಮ್ಮ ದಮ್ಮಯ್ಯ ಸರ್, ಹಂಗೆಲ್ಲ ಮಾಡಬೇಡಿ ಸರ್, ಬಡವರು ಸರ್ ನಾವು.
ಏನೋ ಹೋಗ್ಲಿ ಅಂತ ನೀನು ಮುನ್ನೂರು ರೂಪಾಯಿ ಕೊಡು ಅಂದರೆ ಮಧ್ಯದಲ್ಲಿ ಇವನ್ ಬೇರೆ ಕರ್ಕೊಂಬರ್ತೀಯ ಬೋಳಿ ಮಗನೇ. ಕೊಡಿ ಇವಾಗ ಒಂದು ಸಾವಿರ ರೂಪಾಯಿ ಕೊಟ್ರೆ ಗಾಡಿ ತಗೊಂಡೋಗು, ಇಲ್ಲ ಅಂತಂದ್ರೆ ಬಾ ಫೈನ್ ಕಟ್ಟವಂತೆ.
ಲೋ ಮಗ, ಏನೋ ಮಾಡೋ ಪ್ಲೀಸ್.
ನೀನೇನು ತಲೆ ಕೆಡಿಸ್ಕೋಬೇಡ, ನಾನಿದ್ದೀನಲ್ವಾ, ಕೂಲಾಗಿರು, ಸ್ವಲ್ಪ ತಡೆಯೋ.
ಏನ್ರೋ ಅದು ಗುಸು ಗುಸು ಮಾತಾಡ್ತಿರೋದು? ಹೇಳಿದ್ ಕೇಳಿಸಿಲ್ವಾ? ಸಾವಿರ ರೂಪಾಯಿ ಫೈನ್ ಕಟ್ಟಿ, ಇಲ್ಲ ಅಂತಂದ್ರೆ ಬಂದು ಕೋರ್ಟಲ್ಲಿ ಗಾಡಿ ತಗೊಂಡೋಗಿ.
ಸರ್, ವೆಯ್ಟ್ ಮಾಡಿ ಸರ್ ಸ್ವಲ್ಪ ಹೊತ್ತು.
ನನಗೆ ಟೈಮ್ ಇಲ್ಲ ನಿಮ್ಮ ಜೊತೆ ಆಡೋದಕ್ಕೆ. ಈಗೇನು ದುಡ್ಡು ಕೊಡ್ತೀರಾ ಇಲ್ಲ ಸ್ಟೇಷನ್ ಗಾಡಿ ತಗೊಂಡೋಗ್ಲಾ?
ಅಣ್ಣ ಬಂದ್ರಾ? ಬನ್ನಿ ಬನ್ನಿ, ನಿಮಗೆ ಕಾಯ್ತಾ ಇದ್ದೆ ನಾನು ಇಷ್ಟೊತ್ತವರೆಗೂ, ಬನ್ನಿ.
ಏನು ಲಾಭ ತದ್ದೆ, ಏನು ಮಾಡ್ತಾ ಇದ್ದೀ ಇಲ್ಲಿ? ಕಾಲೇಜ್ಗೆ ಹೋಗ್ರಲ್ಲ ಅಂತ ಕಳಿಸಿದ್ರೆ ನಡು ರೋಡಲ್ಲಿ ನಿಂತ್ಕೊಂಡು ಏನು ಹರಿತಾ ಇದೀರಿ ಏನ್ರಲ್ಲ ಇಲ್ಲಿ?
ಅಣ್ಣ ಅದು ಆಗಲ್ಲ ಅಣ್ಣ, ನೋಡಿ ಪೊಲೀಸು ಸುಮ್ಮ ಸುಮ್ಮನೆ ನಮ್ಮನ್ನ ಹಿಡ್ಕೊಂಡು ಆಟ ಆಡಿಸ್ತಾವನೆ.
ಏನೋ ಹೆಲ್ಮೆಟ್ ಇಲ್ಲದೆ ಓಡಿಸೋದಲ್ಲದೆ ಲೈಸೆನ್ಸು ಬೇರೆ ಇಲ್ಲ ನಿಮ್ಮ ಹತ್ರ. ನಾನು ಆಟ ಆಡಿಸ್ತಾ ಇದ್ದೀನಾ? ಸುಳ್ಳು ಹೇಳ್ತೀರಾ ನನ್ನ ಮುಂದೆನೆ? ಏನು ನಿಮ್ಮ ಹೆಸರು? ನನ್ನ ಹೆಸರು ತಗೊಂಡು ಏನ್ರಿ ಮಾಡಬೇಕು ನೀವು? ಮೊದಲು ಅವನಿಗೆ ಫೈನ್ ಕಟ್ಟಕ್ಕೆ ಹೇಳಿ, ಇಲ್ಲಾಂದ್ರೆ ಗಾಡಿ ಸ್ಟೇಷನ್ ಇರುತ್ತೆ, ಬಂದು ಬಿಡಿಸ್ಕೊಳಕ್ಕೆ ಹೇಳಿ. ತಡ್ಕಳಯ್ಯ ಕಂಡಿದ್ದೀನಿ, ನಾನೇನು ನೋಡದಿರೋ ಸ್ಟೇಷನಾ? ನೀವೆಲ್ಲ ಸಾಚಗಳು.
ತಿಂಗಳು ಕೊನೆ ಆಯಿತು ಅಂತಂದರೆ ಹೆಂಡ್ತಿ ಜೊತೆ ಮಲ್ಗಕ್ಕಾಗಲ್ಲ ಅಂತ ಇಲ್ಲಿ ಬಂದ್ಬಿಡ್ತೀರ ದೊಡ್ಡದಾಗೆ. ಅವಳು ಕೊಡಬೇಕಲ್ವಾ ನೀವು ತಗೊಂಡೋಗಿ? ಕೊಟ್ಟರೆ ತಾನೇ ಮಂಚಕ್ಕೆ ಸೇರಿಸ್ತಾಳೆ, ಇಲ್ಲಾಂದ್ರೆ ಆಚೆಗೆ ಹಾಕ್ತಾಳೆ. ನಾಲಿಗೆ ಬಿಗಿಡಿದು ಮಾತಾಡಿ, ಯಾರ ಹತ್ರ ಮಾತಾಡ್ತಿದ್ದೀರಾ ಅಂತ ಪರಿಜ್ಞಾನ ಇರಲಿ. ನಾನೊಬ್ಬ ಸಿನ್ಸಿಯರ್ ಪೊಲೀಸ್ ಆಫೀಸರ್. ಕಂಡಿದ್ದೀನಿ ರಯ್ಯ ನಿನ್ನ ಸಿನ್ಸಿಯಾರಿಟಿನ. ಇವಾಗ ತಾನೇ ನಮ್ಮ ಹುಡುಗ ಹೇಳದ್ನಲ್ಲ ನಿನ್ನ ಸಿನ್ಸಿಯಾರಿಟಿ ಬಗ್ಗೆ. ಮುನ್ನೂರು ರೂಪಾಯಿ ಹೋಗಿ ಐನೂರು ರೂಪಾಯಿ ಆಯ್ತಂತೆ, ಐನೂರು ರೂಪಾಯಿ ಹೋಗಿ ಹೋಗಿ ಸಾವಿರ ರೂಪಾಯಿ ಆಯ್ತಂತೆ. ಲಂಚ್ ಕೋರ್ ನನ್ನ ಮಕ್ಕಳ. ರೀ, ಯಾವನಿಗೆ ಹೇಳ್ತಿರೋದು ನೀವು ಲಂಚ್ ಕೋರ ಅಂತ? ನಾಲ್ಗೆ ಬಿಗಿ ಇರಲಿ, ಆಮೇಲೆ ಲಾಟಿ ರುಚಿ ತೋರಿಸ್ಬೇಕಾಗತ್ತೆ ನಿಮಗೆ. <laughs> ಏನೋ ನನಗೆ ಲಾಟಿ ರುಚಿ ತೋರಿಸ್ತೀಯ? ನಿನ್ನನ್ನು ಹೇಗೆ ಎತ್ತಂಗಡಿ ಮಾಡಿಸ್ಬೇಕಂತ ನನಗೆ ಗೊತ್ತಿದೆ. ಏನು ಏನು ಎತ್ತಂಗಡಿ ಮಾಡ್ಸೋದು ನೀವು? ಅದೇನು ಅಂಗಡಿನ ಎತ್ತಂಗಡಿ ಮಾಡ್ಸೋಕ್ಕೆ? ನೋಡ್ತೀನಿ ನಾನು. ನನಗದೆಲ್ಲ ಬೇಡ, ಐದು ನಿಮಿಷ ಟೈಮ್ ಕೊಡ್ತೀನಿ ನಿನಗೆ. ಇಲ್ಲಿಂದ ಜಾಗ ಖಾಲಿ ಮಾಡಿದ್ರೆ ನೀನು ಉಳ್ಕೋತೀಯ, ನಿನ್ನ ಪೋಸ್ಟ್ ಉಳ್ಕೊಳ್ಳುತ್ತೆ. ಇಲ್ಲಾಂದ್ರೆ ಕತೆ ನೋಡು ಹೇಗಾಗತ್ತೆ ಅಂತ. ಏನ್ರಿ ಬೆದರಿಕೆ ಆಗ್ತಾ ಇದ್ದೀರಾ ನನಗೆ? ಕರೀರಿ, ಅದ್ಯಾವನ್ ಕರಿತೀರಾ ನೋಡೇ ಬಿಡೋಣ. ನಿನಗೆ ಒಳ್ಳೆ ಮಾತಲ್ಲಿ ಹೇಳಿದ್ರೆ ಬುದ್ಧಿ ಬರಲ್ಲ, ನೋಡು ಮಾಡ್ತೀನಿ. ಸರ್ ನಮಸ್ಕಾರ ಸರ್, ಅರ್ಜೆಂಟಾಗಿ ಫೋನ್ ಮಾಡಿ ಅಂತ ಕರೆದ್ರಲ್ಲ, ಏನು ವಿಷಯ, ಏನು ಹೇಳಿ? ನೋಡಯ್ಯ, ಇವನ್ ತುಕಾಲಿ ಯಾವನ ಇವನು, ನನಗೆ ಆವಾಜ್ ಆಗ್ತಾನೆ, ಏನು ಅಂತ ಸ್ವಲ್ಪ ವಿಚಾರಿಸು. Sir good morning sir. ನೀನು ಗುಡ್ ಮಾರ್ನಿಂಗ್ ಯಾವನಿಗೆ ಬೇಕು? ಅವ್ರು ಯಾರಂತ ತಿಳ್ಕೊಂಡಿದೀಯಾ? ಏನು ಮಾಡ್ತಿದೀಯಾ ಇಲ್ಲಿ? ಗೊತ್ತಾಗಲ್ವಾ ಅಷ್ಟು ನಿನಗೆ? ಸಸ್ಪೆಂಡ್ ಮಾಡಿ ಬಿಸಾಕಿದ್ದೀನಿ, ಇಲ್ಲಿಂದ ಹೋಗ್ತಾ ಇರಬೇಕು ಅಷ್ಟೇ. ಸರ್, ಅವನ ಪರವಾಗಿ ನಾನು ನಿಮ್ಗೆ ಕ್ಷಮೆ ಕೇಳ್ತೀನಿ. ಏನು ನಡೀತು ಅಂತ ನನಗೆ ಸರಿಯಾಗಿ ಗೊತ್ತಿಲ್ಲ, ಆದರೂ ಕೂಡ ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ದಯಮಾಡಿ ಮನ್ಸಿಗೆ ಹಾಕೋಬೇಡಿ ಸರ್. ನಮ್ಮ ಪ್ರಮೋಷನ್ ವಿಷಯ ಸ್ವಲ್ಪ ನೋಡ್ಕೊಳ್ಳಿ ಸರ್. ಸರಿ ಬಿಡಯ್ಯ, ಅದನ್ನೆಲ್ಲ ನೀನು ಯೋಚನೆ ಮಾಡಬೇಡ, ನಾನು ನೋಡ್ಕೋತೀನಿ. ಸರಿ ಸರ್, ಆಯಿತು ಸರ್. ಏನೋ ಕ್ಷಮೆ ಇರಲಿ, ಅವನೇನೋ ತಪ್ಪು ಮಾಡಿಬಿಟ್ಟಿದ್ದಾನೆ, ಅದನ್ನೆಲ್ಲ ಮನ್ಸಿಗೆ ಹಾಕೋಬೇಡಿ. ಆಯಿತು, ಅವ್ನು ಸಸ್ಪೆಂಡ್ ಮಾಡಿದೆಯಲ್ವಾ, ಬುದ್ಧಿ ಕಲಿತಾನೆ ಬೋಳಿ ಮಗ. ಸರಿ ಸರ್, ನಾನು ಹೊರಡ್ತೀನಿ. ಲೇ ನೋಡ್ರಲ್ಲ, ನಾನು ಇರೋವರೆಗೂ ನೀವು ಧೈರ್ಯವಾಗಿರ್ಬೋದು, ಯಾವುದಕ್ಕೂ ಭಯ ಪಟ್ಕೋಬೇಡಿ, ಹೇಗೆ ಬೇಕಾದ್ರೂ ಓಡಾಡಿ.
ಸರಿ ಅಣ್ಣ, ಆಯಿತು.
ಸರಿ ಸರ್, ಆಯಿತು.
ಸರಿ ಹೋಗಿ ಕೆಲಸ ನೋಡೋಗಿ. ಸರ್ ಸ್ವಲ್ಪ ನನ್ನ ಮಾತು ಕೇಳಿ ಸರ್, ನಂದೇನೂ ತಪ್ಪಿಲ್ಲ ಸರ್. ನೋಡಯ್ಯ, ತಪ್ಪನ್ನು ಒಪ್ಪಿನ ನಿರ್ಧಾರ ಯಾವನೂ ಮಾಡೋದಿಲ್ಲ ಇಲ್ಲಿ. ದೊಡ್ಡೋರ ಹತ್ರ ತಗ್ಗಿ ಬಗ್ಗಿ ನಡಿಬೇಕು. ಅವ್ರು ಯಾರು ಅನ್ಕೊಂಡಿದೀಯ? ರಾಜಕಾರಣಿಗಳ ಹತ್ರ ನಾವು ಯಾವತ್ತೂ ಹೆಸರು ಕೆಡಿಸ್ಕೋಬಾರ್ದು ಕಣಯ್ಯ, ಹುಷಾರಾಗಿರ್ಬೇಕು.
ಅಷ್ಟಕ್ಕೂ ಸಸ್ಪೆನ್ಷನ್ ತಾನೇ ಮಾಡಿರೋದು, ಸಸ್ಪೆನ್ಷನ್ ಬೇಗ ಮುಗಿಯುತ್ತೆ, ತಲೆ ಕೆಡಿಸ್ಕೋಬೇಡ. ಹೋಗಿ ಆರಾಮಾಗಿ ರೆಸ್ಟ್ ಮಾಡ್ಕೊ. ಮಾಡಿಕೊಂಡು ಬಂದ ಮೇಲೆ ನೆಟ್ಟಿಗೆ ಸ್ವಲ್ಪ ಜ್ಞಾನ ಜ್ಞಾನದಿಂದ ಕೆಲಸ ಮಾಡು. ಸರ್, ಆದರೂ ನನ್ನ ಹೆಂಡತಿಗೆ ಏನಂತ ಹೇಳಿ ಸರ್? ಆ ಪರಿಜ್ಞಾನ ಮುಂದೆ ಇರಬೇಕಯ್ಯ, ಇವಾಗಲ್ಲ. ಏನೋ ಒಂದು ಹೇಳಿ ಮ್ಯಾನೇಜ್ ಮಾಡು, ನೋಡೋಣವಂತೆ.